ಮೊದಲಿಗೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಬೌಲಿಗೆ ನಾನು ಒಂದು 1/4 kg ಅಷ್ಟು ಚಿರೋಟಿ ರವೆ ಹಾಕೊಂತ ಇದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ. ಇದೇ ತರ ಬಿಳಿ ರವೆ, ಸಣ್ಣ ಬಿಳಿ ರವೆ. ನಿಮಗೆ ಬೇಕಾದ್ರೆ ದಪ್ಪ ರವೆ, ಉಪ್ಪಿಟ್ಟು ರವೆ ಇದ್ರೆ ಅದನ್ನು ಹಾಕೋಬಹುದು. ಅದನ್ನು ಹಾಕೊಳ್ಳೋದಾದ್ರೆ ಒಂದ್ಸಲಿ ಮಿಕ್ಸಿಗೆ ಹಾಕೊಳ್ಳಿ, ಅವಾಗ ನುಣ್ಣಗಾಗತ್ತೆ. ಇದಕ್ಕೆ 50 ml ಅಷ್ಟು ಮೊಸರು ಹಾಕೊಂತ ಇದ್ದೀನಿ. ಹುಳಿ ಮೊಸರು ಇದ್ರೆ ತುಂಬಾ ಒಳ್ಳೇದು. ಹುಳಿ ತಿನ್ನಲ್ಲಪ್ಪ ಅನ್ನೋದಾದ್ರೆ ಮಾಮೂಲಿ ಮೊಸರೇ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡಾದ್ಮೇಲೆ ನೋಡಿ, ಹಸಿ ಬಟಾಣಿ ತಗೊಂಡಿದ್ದೀನಿ. ಒಂದೆರಡು ಸ್ಪೂನ್ ಅಷ್ಟು ಹಸಿ ಬಟಾಣಿ ಹಾಕೊಂತ ಇದ್ದೀನಿ. ನಿಮ್ಮಲ್ಲಿ ಸಿಗ್ಲಿಲ್ಲ ಅಂದ್ರೆ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬಹುದು. ಒಂದೆರಡು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕೊಂತ ಇದ್ದೀನಿ. ನೀವು ಎಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಂತೀರೋ ಅಷ್ಟು ಒಳ್ಳೇದು. ಕ್ಯಾಪ್ಸಿಕಮ್ಮು ಇಲ್ಲಿ ಒಂದು ಅರ್ಧ ಕ್ಯಾಪ್ಸಿಕಮ್ಮು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು, ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಷ್ಟು ಒಳ್ಳೇದು, ಸಣ್ಣಕ್ಕೆ ಕಟ್ ಮಾಡಿ ಅದನ್ನು ಹಾಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಒಂದ್ ಸ್ವಲ್ಪ ತಗೊಂಡಿದ್ದೀನಿ, ಅದನ್ನು ಹಾಕೊಂಡಿದ್ದೀನಿ. ಒಂದು 5 ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಸೀಳಿಟ್ಟಿದ್ದೆ, ಅದನ್ನು ಹಾಕೊಂಡಿದ್ದೀನಿ. ಅಷ್ಟು ಹಾಕೊಂಡಾದ್ಮೇಲೆ ಚೆನ್ನಾಗಿ ಒಂದ್ಸಲ ಕೈ ಆಡ್ಕೊಳ್ಳಿ. ಫಸ್ಟಿಗೆ ನೀರ್ ಹಾಕೊಳ್ಳೋದು ಬೇಡ, ಯಾಕೆಂದ್ರೆ ಮೊಸರೆಲ್ಲ ಹಾಕಿರೋದ್ರಿಂದ ಈರುಳ್ಳಿ ಮೊಸರಾದ್ರೂ ನೀರು ಬಿಟ್ಕೊಳ್ಳುತ್ತೆ. ನೀಟಾಗಿ ಕಲ್ಸ್ಕೊಂಡಾದ್ಮೇಲೆ ಎಷ್ಟು ಇಡ್ಸುತ್ತೋ ಅಷ್ಟು ಹಾಕೋಬಹುದು. ಇದಕ್ಕೆ ನೀವು ಬೇಕಾದ್ರೆ ಕ್ಯಾರೆಟು, ಸೌತೆಕಾಯಿ ಏನ್ ಬೇಕಾದ್ರೆ ಹಾಕೋಬಹುದು. ನೋಡಿ, ಇಷ್ಟು ಗಟ್ಟಿ ಆಗಿದೆ, ತುಂಬಾ ಗಟ್ಟಿ ಆಯ್ತು. ಈಗ ಸ್ವಲ್ಪ ನೀರ್ ಹಾಕೊಳ್ಳೋಣಂತೆ. ನಾನು ಯಾವ್ದ್ರಲ್ಲಿ ಮೊಸರು ತಗೊಂಡಿದ್ನೋ ಅಷ್ಟೇ ಪ್ರಮಾಣದಲ್ಲಿ ನೀರು ಹಾಕೊಂತ ಇದ್ದೀನಿ. ಚೆನ್ನಾಗಿ ಕಲ್ಸ್ಕೋಬೇಕು. ತುಂಬಾ ನೀರ್ ಮಾಡ್ಕೋಬೇಡಿ, ಹಂಗಂತ ತುಂಬಾ ಗಟ್ಟಿನೂ ಮಾಡ್ಕೋಬಾರ್ದು. ನಾನು ತೋರಿಸ್ತಿದ್ದೀನಿ ನೋಡಿ ಯಾವ ತರ ಅಂತ ನಿಮಗೆ ಫೈನಲ್ ಆಗಿ ತೋರಿಸ್ತೀನಿ. ಒಂದು ಬೌಲ್ ಮೊಸರು, ಒಂದು ಬೌಲ್ ನೀರು, ಹಾಗೆ 1/4 kg ರವೆ, ಮತ್ತೆ ಉಳಿದಿದ್ದೆಲ್ಲ ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಈ ಹದದಲ್ಲಿ ನೀವು ಕಲ್ಸ್ಕೋಬೇಕು. ತುಂಬಾ ನೀರ್ ಮಾಡ್ಕೋಬಾರ್ದು. ತುಂಬಾ ನೀರ್ ಮಾಡ್ಕೊಂಡ್ರೆ ತೆಳ್ಳಗ್ ತೊಟ್ಟಕ್ ಬರಲ್ಲ. ನಾನು ನೋಡಿ ಈ ಸೈಜಿಂದು ಬಾಣ್ಲಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಬಾಣ್ಲಿ ಇಟ್ಕೋಬೋದು. ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಪೂರ್ತಿ ಎಲ್ಲ ಕಡೆ ಎಣ್ಣೆ ಚೆನ್ನಾಗಿ ಹಚ್ಕೋಬೇಕು. ಆಮೇಲೆ ಒಂದು ಕಿತ್ಲೆ ಹಣ್ಣಿನ ಗಾತ್ರದಷ್ಟು ಹಿಟ್ಟು ತಗೊಂಡಿದ್ದೀನಿ. ಈಗ ತೊಟ್ಕೊಂತ ಹೋಗ್ಬೇಕು. ಮಧ್ಯಕ್ಕೆ ತೆಳ್ಳಗೆ ತೊಟ್ಕೋಬೇಡಿ, ಫಸ್ಟೆಲ್ಲ ಸುತ್ತಲೂ ತೊಟ್ಕೊಂಬಿಡಿ, ಆಮೇಲೆ ಮಧ್ಯಕ್ಕೆ ತೊಟ್ಕೋಬೋದು. ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ತೊಟ್ಕೊಳ್ಳಿ, ಇಲ್ಲಾಂದ್ರೆ ಹಿಟ್ಟು ಕೈಗತ್ತುತ್ತೆ. ನೋಡಿ, ಇದೇ ಥರನೇ ನಿಮಗೆ ದಪ್ಪಕ್ಕೆ ಬೇಕಾದ್ರೆ ದಪ್ಪಕ್ಕೆ, ಸ್ವಲ್ಪ ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ತೊಟ್ಕೋಬೋದು. ತುಂಬ ರುಚಿ ಆಗುತ್ತೆ, ತುಂಬ ಡಿಫ್ರೆಂಟಾಗಿ ಆಗುತ್ತೆ. ಮಧ್ಯಕ್ಕೆ ಒಂದು ಸ್ವಲ್ಪ ಹೋಲ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಸುತ್ತಲೂ ಎಣ್ಣೆ ಇದ್ರೆ ಅದೆಲ್ಲ ಆ ಕಡೆ ಬಂದು ಚೆನ್ನಾಗಿ ಫ್ರೈ ಆಗುತ್ತೆ ಅಂತಂದು. ನೋಡಿ, ಆಗಲೇ ಎಣ್ಣೆ ಎಲ್ಲ ಕಾಣಿಸ್ತಿದೆಯಲ್ವ ನಿಮಗೆ, ಹೋಲೊಳಗೆ ಎಣ್ಣೆ ಬಂದು ಕೂತಿದೆ. ಈಗ ಸುತ್ತಲೂ ಚೆನ್ನಾಗಿ ಫ್ರೈ ಆಗುತ್ತೆ, ಎಲ್ಲ ಕಡೆನೂ ಅದು ಸ್ಪ್ರೆಡ್ ಆಗುತ್ತೆ. ನೋಡಿ, ಬಾಣ್ಲಿನ ಹಿಂಗೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಎಲ್ಲ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲರು ಚೇಂಜ್ ಆಗ್ತಾ ಬರ್ತಾ ಇದೆ. ಹಿಂಗೆ ಸ್ವಲ್ಪ ನೋಡ್ಕೊಂತ ನೋಡ್ಕೊಂತ ಕೈಯಾಡಿ. ನೋಡಿ, ಸ್ವಲ್ಪ ಸಿಂಕ್ ಆಯ್ತು, ಹೌದಾ? ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೋಬಾರ್ದು. ಜಾಸ್ತಿ ಇಟ್ಕೊಂಡ್ರೆ ಕಪ್ಪಾಗ್ಬಿಡುತ್ತೆ, ಫ್ರೈ ಆಗಲ್ಲ. ಅದಕ್ಕೋಸ್ಕರ ಆ ಸುತ್ತಲೂ ಇದೆಯಲ್ಲ ಹೋಲ್ ಸುತ್ತಲೂ ನೋಡಿ ರೆಡ್ ಆಗಿದೆ. ಈ ಟೈಮಲ್ಲಿ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಪರ್ಫೆಕ್ಟಾಗಿ ಈಗ ಚೆನ್ನಾಗಿ ಬೆಂದಿದೆ. ಬಾಣ್ಲಿ ತಾಳಿಪಿಟ್ಟಿದು.
ಆಗಿದೆ. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಈಗ ಇದನ್ನ ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂತು ಅಂತ. ಸೂಪರ್ ಆಗಿರೋ ಬಾಂಡ್ಲಿ ತಾಳಿಪಿಟ್ಟು ರೆಡಿ ಆಗಿದೆ. ಒಂದು 2 ನಿಮಿಷ 1 ನಿಮಿಷ ಬಿಟ್ಟರೆ ಸ್ವಲ್ಪ ತಣ್ಣಗಾಗುತ್ತೆ. ತಿರುಗ್ಸಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೀವು ನೋಡಿದ್ರೆ ಹಂಗೆ ಬಾಯಲ್ಲಿ ನೀರೇ ಬಂದ್ಬಿಡುತ್ತೆ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಟೇಸ್ಟ್ ಬರೋದಿಲ್ಲ. ಇದಕ್ಕೆ ಕಾಯಿ ಚಟ್ನಿ, ಮಾವಿನಕಾಯಿ ಚಟ್ನಿ, ಮೊಸರು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾ ಇದೆ ನೋಡಿ. ಒಳಗೆಲ್ಲ ಮೆತ್ತಗಿರುತ್ತೆ, ಮೇಲೆಲ್ಲ ಗರಿಗರಿಯಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನೋಡಿ 2 ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡಾದ್ಮೇಲೆ 1 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದು ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಕಡ್ಡಿ ಕರಿಬೇವನ್ನ ಸಣ್ಣಕ್ಕೆ ಪೀಸ್ ಮಾಡಿಟ್ಟಿದ್ದೆ, ಅದು ಹಾಕ್ಕೊಂಡಿದ್ದೀನಿ. 1/4 ಸ್ಪೂನಷ್ಟು ಇಂಗು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಒಂದ್ಸಲ ಹಿಂಗೆ ಕೈ ಆಡ್ಕೊಳ್ಳಿ, ಎಲ್ಲ ಚೆನ್ನಾಗಿ ನೀರಿನ ಜೊತೆಗೆ ಬೆರಿಬೇಕು. ಈ ಥರ ಕುದಿಬೇಕಾದ್ರೆ ಮುಚ್ಚಳ ಮುಚ್ಚಿ 2 ನಿಮಿಷ ಬಿಟ್ಬಿಡೋಣಂತೆ. ನೋಡಿ ಹೌದಾ, ಈಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಈ ಟೈಮಲ್ಲಿ 1 ಲೋಟದಷ್ಟು ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಬಿಳಿ ಸಣ್ಣ ಚಿರೋಟಿ ರವೆ. ಒಂದು ಕೈಯಿಂದ ರವೆ ಹಾಕೊಂತ ಒಂದು ಕೈಯಿಂದ ಕೈ ಆಡ್ಕೊಳ್ಳಿ. ಅಲ್ಲ ಗಂಟೆನೂ ಆಗಲ್ಲ, ಬೈ ಚಾನ್ಸ್ ಗಂಟಾದರೆ ಅಂತ ಅಷ್ಟೆ. ಹಿಂಗೆ ಒಂದು ಸ್ವಲ್ಪ ಹಾಕೊಂತ ಹಾಕೊಂತ ಚೆನ್ನಾಗಿ ಕೈ ಆಡ್ಕೊಳ್ಳಿ. 4ರಿಂದ 5 ನಿಮಿಷ ಹಿಂಗೆ ಸಿಮ್ಮಿಗೆ ಇಟ್ಕೊಂಡ್ಬಿಟ್ಟು ಕೈ ಆಡ್ಕೋಬೇಕು ಅಷ್ಟೇ, ಜಾಸ್ತಿ ಏನೂ ಇಲ್ಲ, ಇದು ಕಷ್ಟನೇ ಇಲ್ಲ. ನೋಡಿ ಆಗಲೇ ಗಟ್ಟಿ ಆಗ್ತಾ ಬಂತು, ತಳ ಬಿಡ್ತಾ ಬಂತು, ಚೆನ್ನಾಗಿ ಬೆಂದಿದೆ. ರವೆ ಅಲ್ವಾ, ಸಣ್ಣ ರವೆ ಅಲ್ವಾ, ಚೆನ್ನಾಗಿ ಬೇಗ ಬೆಂದ್ಬಿಡುತ್ತೆ. ಈಗ ಆಗಿದೆ, ಇಷ್ಟು ಗಟ್ಟಿ ಆಗ್ಬೇಕು ನೋಡಿದ್ರಲ್ವಾ. ಉಪ್ಪಿಟ್ಟಿನ ಹದಕ್ಕೆ ಬಂದ ಮೇಲೆ ಗ್ಯಾಸ್ ಆಫ್ ಮಾಡಿ 2 ನಿಮಿಷ ಹಿಂಗೆ ಮುಚ್ಚಳ ಮುಚ್ಚಿ ಇಟ್ಬಿಡ್ರಿ. ಅರಳುತ್ತೆ ಅಂತೀವಲ್ವಾ, ಆ ಥರ. ಇದೀಗ ತಣ್ಣಗಾಗಬೇಕು, ತುಂಬ ತಣ್ಣಗಲ್ಲ, ಉಗುರು ಬೆಚ್ಚಿಗೆ. ನೋಡಿ ಕೈಯಿಂದ ಮುಟ್ಟಿದ್ರೆ ಅಂಟ್ಕೋಬಾರ್ದು. ಉಗುರು ಬೆಚ್ಚಗಿದ್ದಂಗೆ ನಾವು ಇಷ್ಟಿಷ್ಟು ಉಂಡೆ ತಗೊಂಡು ಅಂಗೈಯಲ್ಲಿ ತೊಟ್ಕೋಬೇಕು. ತೊಟ್ಕೊಂಡಾದ್ಮೇಲೆ ಮಧ್ಯಕ್ಕೆ ಹೋಲ್ ಮಾಡ್ಕೋಬೇಕು. ನೋಡಿ ಈ ಥರ ಹಿಂಗೆ ಎಲ್ಲನೂ ನಾನು ಮಾಡ್ಕೊತೀನಿ. ಸ್ಟವ್ ಮೇಲೆ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ನಾನು ಎಲ್ಲ ವಡ ಮಾಡಿಟ್ಟಿದ್ದೀನಲ್ವ ತೂತೊಡ, ಅದಿಷ್ಟನ್ನು ಹಾಕೋತಾ ಇದ್ದೀನಿ. ಒಂದೊಬ್ಬೆ ಎಷ್ಟು ಇಡ್ಸುತ್ತೋ ಅಷ್ಟು ಹಾಕ್ಕೊತೀನಿ, ಉಳಿದಿದ್ದು ನೆಕ್ಸ್ಟ್ ಒಬ್ಬೆಗೆ ಹಾಕೊತೀನಿ. ಹಿಂಗೆ ಬಿಟ್ಬಿಡಿ ಒಂದು ನಿಮಿಷ. ಹಿಂಗೆ ವಡ ಕಾಣ್ಸೋಕೆ ಶುರುವಾಗುತ್ತೆ ನಿಮಗೆ, ಬಬಲ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಆವಾಗ ಒಂದೊಂದಾಗಿ ನಿಧಾನಕ್ಕೆ ಹಿಂಗೆ ತಿರುಗಿಸ್ಕೊಂತ ಹಾಕ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಕಲರ್ ಬಂದಾಗ ಒಂದೊಂದಾಗಿ ತೆಕ್ಕೋಬೇಕು. ಎಷ್ಟು ಗರಿ ಗರಿ ಆಗುತ್ತೆ ಅಂದರೆ ನೀವು ಊಹೆನೇ ಮಾಡ್ಕೊಳಕ್ಕಾಗಲ್ಲ. ಒಳಗಡೆ ಸ್ಮೂತ್ ಇರುತ್ತೆ, ಹೊರಗಡೆ ಗರಿ ಗರಿಯಾಗಿರುತ್ತೆ. ನೀವು ಇದನ್ನ ಒಂದ್ಸಲಿ ಮಾಡ್ಕೊಂಡ್ಬಿಟ್ರೆ ಉದ್ದಿನ ಬೇಳೆ ವಡೆ ಮಾಡ್ಕೊಳ್ಳೋದೇ ಇಲ್ಲ, ಅಷ್ಟು ಟೇಸ್ಟ್ ಆಗುತ್ತೆ. ಮತ್ತಿದು 10 ನಿಮಿಷದೊಳಗೆ ನಿಮಗೆ ರೆಡಿ ಆಗಿಬಿಡುತ್ತೆ. ನೋಡಿ ಈ ಕಲರ್ ಬಂದಿದೆ, ಎಲ್ಲ ತೆಕ್ಕೊತಾ ಇದ್ದೀನಿ.
ನೋಡಿದ್ರಲ್ವಾ ರವೆ ವಡ, ಸೂಪರ್ ಆಗಿರೋ ರುಚಿ ರುಚಿಯಾಗಿರೋ ರವೆ ವಡ. ನಾನು ಒಂದು ತಟ್ಟೆಗೆಲ್ಲ ಹಾಕೋತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡ್ಕೊಳ್ಳಿ. ಈಗ ಹಬ್ಬಗಳ ಲೈನ್ ಅಲ್ವಾ, ದೊಡ್ಡ ದೊಡ್ಡ ಹಬ್ಬ ಬರ್ತಾ ಇದೆ, ಹಬ್ಬದಲ್ಲೂ ಮಾಡ್ಕೋಬೋದು. ಯಾಕೆಂದರೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿರಲ್ಲ ಇದಕ್ಕೆ. ನೋಡಿ ಗರಿ ಗರಿಯಾಗಿ ಹೆಂಗೆ ಸೌಂಡು ಕೇಳಿಸ್ತಾ ಇದೆ ನಿಮಗೆ ಶಬ್ದ. ನೋಡಿ ಒಳಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದಕ್ಕೆ ತೆಂಗಿನಕಾಯಿ ಚಟ್ನಿ, ಆಮೇಲೆ ಟೊಮೊಟೊ ಕಿಚಪ್ಪು ಯಾವ್ದಾರು ಹಾಕ್ಕೊಂಡು, ಟೊಮೊಟೊ ಸಾಸು ಯಾವ್ದಾರು ಹಾಕೊಂಡು ತಿನ್ಬೋದು. ಕಾಫಿ ಟೀ ಜೊತೆಗೂ ಕುಡಿಬೋದು. ಬೆಳಗ್ಗೆ ಹೊತ್ತು ನಾಷ್ಟಕ್ಕೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಾಗ 10 ನಿಮಿಷದೊಳಗೆ ಇದನ್ನು ಮಾಡ್ಕೊಂಡ್ಬಿಡ್ಬೋದು. 10 ನಿಮಿಷದೊಳಗೆ ರವೆ ತೂತೊಡೆ ಮಾಡುವುದು ನೀವೆಲ್ಲ ನೋಡ್ಕೊಂಡ್ರಲ್ವಾ. ನೀವು ಒಂದ್ಸಲಿ ಮಾಡಿ ಹೆಂಗ್ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸುವುದು ಮರಿಬೇಡಿ. ನಾನು ಕಾಯ್ತಾ ಇರ್ತೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದು ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.